ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ ಜನ್ಮದಿನಾಚರಣೆ ರಾಯಚೂರಿನಲ್ಲಿಂದು ಆಚರಿಸಲಾಯಿತು. ಈ ವೇಳೆ ಡಿ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಮೇಯರ್ ನರಸಮ್ಮ ಮಾಡಗಿರಿ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಯಲ್ಲಪ್ಪ ಭಜಂತ್ರಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕುಮಾರಸ್ವಾಮಿ, ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿ ಸುನೀತ್ ಕಾಬ್ಳೆ, ಜಿಲ್ಲಾ ಹಿಂದುಳಿದ ಒಕ್ಕೂಟಗಳ ಅಧ್ಯಕ್ಷ ಕೆ ಶಾಂತಪ್ಪ, ಉಪನ್ಯಾಸಕ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಗತಿಪರ.
ಬಳಿಕ ಯಲ್ಲಪ್ಪ ಭಜಂತ್ರಿ, ನಾಡು ಕಂಡ ಧೀಮಂತ ನಾಯಕರಲ್ಲಿ ದೇವರಾಜು ಅರಸು ಅಗ್ರಗಣ್ಯರು. ರಾಜ್ಯದಲ್ಲಿ ಭೂ ಸುಧಾರಣೆ ಕಾಯ್ದೆಯಾದ ಉಳುವವನೇ ಭೂಮಿ ಒಡೆಯ ಕಾನೂನನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತಂದು ಬಡವರ ಬದುಕು ಹಸನಾಗಿಸಿದರು ಎಂದು ಹೇಳಿದರು.
ರಿಫಾರ್ಮ್ಸ್ ಮಾಡಿದ್ರ ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದಾಗ ನಮ್ಮ ಶಾಂತಪ್ಪ ಅವ್ರು ಈ ಕೆಲಸ ಮಾಡಾಕ್ತಾರ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾ ಈ ಸಂದರ್ಭ ಧನ್ಯವಾದ ಹೇಳ್ತೇನೆ.
ವೆಂಕಟೇಶ್ ದೇವರಾಜ ಅರಸು ಮುತ್ಸದ್ದಿ ರಾಜಕಾರಣಿ ಎಂದು ಗುಣಗಾನ ಮಾಡಿದರು.
ನಾಡಿನ ಒಂದು ತಲೆಮಾರನ್ನ, ಪೀಳಿಗೆಯನ್ನ ಹೇಗೆ ಅಭಿವೃದ್ಧಿಯ ಕಡೆ ಕೊಂಡೊಯ್ಯಬೇಕು ಅಂತಕ್ಕಂಥ ದೂರಗಾಮಿ ಚಿಂತನೆಗಳಲ್ಲಿ ತಲ್ಲೀನರಾಗಿ.
ಕೆ ಶಾಂತಪ್ಪ ಅತ್ಯಂತ ಸಣ್ಣ ಸಮುದಾಯದ ಹಿನ್ನೆಲೆಯಿಂದ ಬಂದ ನಾಯಕ ದೇವರಾಜ ಅರಸು ತಮ್ಮ ಅಧಿಕಾರಾವಧಿಯಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದರು ಎಂದರು.
ಯೋಜನೆಗಳು ಈ ಸಮುದಾಯದೊಳಗೆ ತಲುಪಿಸಿದ್ರಲ್ಲ, ಅದು ಈಗಾಗಲೇ ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳಿದ್ದಾರೆ. ಅದು ಭೂಮಿ ಭೂಮಿ ದೇವರವರು, ನಮಗೆ ಭೂಮಿ ನಡೆದ್ರಲ್ಲ ಅವರು ದೇವರವರು.
ಇದಕ್ಕೂ ಮುನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಕಾರ್ಯಕ್ರಮ ನಡೆದ ರಂಗಮಂದಿರದವರೆಗೆ ಅರಸು ಅವರ ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ಕರೆತರಲಾಯಿತು.